ನಮಸ್ಕಾರ ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಕಾಣ್ತಾ ಇರುವಂತಹ baghyalakshmi ಅಭಿಮಾನಿಗಳಿಗೆ ಈಗ ಸಂತಸದ ಸುದ್ದಿ. ಯಾಕೆ ಅಂದರೆ ಒಂದು ಸಾವಿರ ಸಂಚಿಕೆಗಳನ್ನು baghyalakshmi ಧಾರಾವಾಹಿ ಪೂರೈಸಿದೆ. ಇಲ್ಲಿವರೆಗೂ ಭಾಗ್ಯಳಿಗೆ ಹೆಜ್ಜೆ ಹೆಜ್ಜೆಗೂ ಅವಮಾನ ಆಗ್ತಾ ಇದ್ದು ಅದು ತಾಂಡವ್ನಿಂದಾಗಿ. ವೀಕ್ಷಕರೇ, baghyalakshmi ಧಾರಾವಾಹಿಯಲ್ಲಿ ಭಾಗ್ಯಳ ಗೋಳನ್ನು ನೋಡಿ ವೀಕ್ಷಕರು ರೊಚ್ಚಿಗೆದ್ದದ್ದು ಕೂಡ ಇದೆ. ಆದರೆ ಆದಿಯ ಎಂಟ್ರಿಯ ಬಳಿಕ ಭಾಗ್ಯಳ ಲೈಫ್ನಲ್ಲಿ ಒಂದೊಳ್ಳೆ ದಿನಗಳು ಬರ್ತಾ ಇದೆ. ಅದರಲ್ಲಿಯೂ ಭಾಗ್ಯಳ ಅತ್ತೆ ಕುಸುಮ ಆದಿ ಮತ್ತು ಭಾಗ್ಯಳ ಮದುವೆ ಮಾಡಿಸುವ ಕನಸನ್ನು ಕಾಣ್ತಾ ಇದ್ದಾರೆ. ವೀಕ್ಷಕರೇ, ಇದೀಗ baghyalakshmi ಧಾರಾವಾಹಿ ಒಂದು ಸಾವಿರ ಸಂಚಿಕೆಯನ್ನು ಪೂರೈಸಿದ ಬೆನ್ನಲ್ಲೇ ಭಾಗ್ಯಳ ಮೇಲೆ ಆದಿಗೆ ಲವ್ ಮೂಡುವಂತೆ ಮಾಡುವಲ್ಲಿ ಕುಸುಮ ಕೂಡ ಸಕ್ಸಸ್ ಆಗಿದ್ದಾಳೆ. ಆದಿ ಇನ್ನೇನು ತನ್ನ ಲವ್ ಸ್ಟೋರಿ ಹೇಳಬೇಕು ಅನ್ನುವಷ್ಟರಲ್ಲೇ ತಾಂಡವ್ ಭಾಗ್ಯಳ ಕಾಲಿಗೆ ಬಿದ್ದು ಕ್ಷಮೆ ಕೋರಿ ಮತ್ತೆ ಒಂದಾಗೋಣ ಅಂತ ಹೇಳಿದ್ದಾನೆ. ವೀಕ್ಷಕರೇ, ಇನ್ನೊಂದು ಕಡೆ ಆದಿಯ ಅಪ್ಪ ಭಾಗ್ಯಳನ್ನ ಮೀಟ್ ಮಾಡಿ ಕೈ ಮುಗಿದು ಕೇಳ್ಕೊತಾನೆ. ಆದಿಗೆ ಇನ್ನೊಂದು ಮದುವೆ ಆಗುವಂತೆ ಮನವೊಲಿಸಬೇಕು ನೀನು ಅಂತ ಹೇಳಿದ್ದಾನೆ. ಆದಿಯ ಲೈಫ್ ಸೆಟ್ಲ್ ಆಗಬೇಕು ಅಂದರೆ ಆತ ಇನ್ನೊಂದು ಮದುವೆ ಆಗಬೇಕು. ಆತನಿಗೆ ಮದುವೆಗೆ ಮನವೊಲಿಸಲು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಆದಿಯ ಅಪ್ಪ ಕೇಳ್ಕೊತಾ ಇದ್ದಾನೆ. ಆದಿಯ ಅಪ್ಪನಿಗೆ ಭಾಗ್ಯ ಮಾತು ಕೊಟ್ಬಿಟ್ರೆ ಅವಳಂತೂ ಮದುವೆ ಆಗೋದಿಲ್ಲ. ತಾಂಡವ್ಗೆ ಇದಾಗಲೇ ಶ್ರೇಷ್ಠ ಜೊತೆ ಮದುವೆ ಆಗಿರುವ ಹಿನ್ನೆಲೆಯಲ್ಲಿ ಅವರಿಬ್ಬರ ಲೈಫ್ ಸೆಟ್ಲ್ ಮಾಡೋದಂತೂ ಗ್ಯಾರಂಟಿ. ಹಾಗಿದ್ರೆ ಆದಿ ಮತ್ತು ತಾಂಡವ್ ಲೈಫ್ ಸೆಟ್ಲ್ ಮಾಡಿ ಭಾಗ್ಯ ಒಂಟಿಯಾಗಿ ಜೀವನ ನಡೆಸುವಂಥ ಟ್ವಿಸ್ಟ್ ಬಹುಶಃ ಈ ಸೀರಿಯಲ್ಗೆ ಬರುವಂತೆ ಕಾಣ್ತಾ ಇದೆ. baghyalakshmi ಧಾರಾವಾಹಿಯನ್ನು ನೋಡ್ತಾ ಹೋದರೆ ಈ ಧಾರಾವಾಹಿಯಲ್ಲಿ ಒಂಟಿಯಾಗಿಯೇ ಹೋರಾಟ ಮಾಡಿ ಒಂಟಿಯಾಗಿಯೇ ಜೀವನ ಸಾಗಿಸುವ ಹೆಣ್ಣೊಬ್ಬಳ ಛಲವನ್ನು ತೋರಿಸುವಂತಹ ಈ ಉದ್ದೇಶ ಸೀರಿಯಲ್ಗೆ ಇದೆ ಅಂತ ಗೊತ್ತಾಗ್ತಾ ಇದೆ. ವೀಕ್ಷಕರೇ, ಅಂದಹಾಗೆ ಭಾಗ್ಯ ಆದಿನ ಮದುವೆ ಆಗಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಆದಿ ಹಾಗೂ ಭಾಗ್ಯ ಅಂತ ಟೈಪ್ ಮಾಡಿ. ಅಂದಹಾಗೆ baghyalakshmi ಧಾರಾವಾಹಿ ಯಾವ ರೀತಿಯಾಗಿ ಮೂಡಬೇಕು ಅನ್ನೋದನ್ನು ಕೂಡ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಅಂದಹಾಗೆ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.